ಪ್ರಿಯ ವೀಕ್ಷಕರೇ, ಫೆಬ್ರವರಿ ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತರಂದು ಮಹಾರಾಷ್ಟ್ರದ ಚಹಡಿ ಎಂಬ ಒಂದು ಹಳ್ಳಿಯ ಕಾಡಿನಲ್ಲಿ ಒಂದು ಕಾಲು ದೊರೆತಿದೆ ಎಂದು ಪೊಲೀಸರಿಗೆ ಕರೆ ಬರುತ್ತದೆ. ಆ ಕಾಲು ಮೇಲೆ ನೋಟಕ್ಕೆ ಹನ್ನೆರಡರಿಂದ ಹದಿಮೂರು ವರ್ಷದ ಬಾಲಕ ಆ ಬಾಲಕಿಯ ಕಾಲಿನಂತಿದೆ. ವಿಷಯ ತಿಳಿದ ಪೊಲೀಸರು ಕೂಡಲೇ ಸ್ಥಳಕ್ಕೆ ಧಾವಿಸುತ್ತಾರೆ. ತನಿಖೆಯಿಂದ ತಿಳಿದು ಬಂದ ವಿಷಯ ಏನೆಂದರೆ, ಆ ಕಾಲು ಅದೇ ಊರಿನ ಹನ್ನೆರಡು ವರ್ಷದ ಬಾಲಕ ಮಂಗೇಶ್ ಪಾಟೀಲನದು. ಈ ಬಾಲಕ ಕಳೆದ ಎರಡು ದಿನದಿಂದ ಕಾಣೆಯಾಗಿದ್ದನು. ಅಸಲಿಗೆ ಈ ಪುಟ್ಟ ಬಾಲಕ ದಾರುಣ ಸ್ಥಿತಿಗೆ ಕಾರಣ ಯಾರು? ಒಂದು ಪುಟ್ಟ ಬಾಲಕನ ಕೊಂದು ಕಾಲನ್ನು ಕತ್ತರಿಸಿ ಎಸೆಯುವಂಥ ವಿಕೃತಿ ಮೆರೆದಿದ್ದು ಯಾರು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಮಂಗೇಶ್ ಪಾಟೀಲಿನ ದಾರುಣ ಸ್ಥಿತಿ ಕಂಡು ಗ್ರಾಮಸ್ಥರು ಎಲ್ಲ ಇದರ ಹಿಂದಿನ ಕೈವಾಡ ಇದೆ, ಯಾವುದೋ ಮಂತ್ರವಾದಿಯ ಮಾಟ ಮಂತ್ರಕ್ಕೆ ಕೊಂದಿದ್ದಾರೆ ಎಂದುಕೊಂಡರು. ಈ ಘಟನೆ ಬಳಿಕ ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನು ಜಾಗೃತವಾಗಿ ನೋಡಿಕೊಳ್ಳುತ್ತಿದ್ದರು. ಆದರೆ ಮಂಗೇಶ್ ಪಾಟೀಲಿನ ಮಗುವಿನ ಹಿಂದಿನ ಅಸಲಿ ಕಥೆಯನ್ನು ಕೇಳಿದ ಮೇಲೆ ಇಡೀ ಊರಿಗೆ ಊರಿ ಬೆಚ್ಚಿ ಬಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಘಟನೆ ದೇಶದಾದ್ಯಂತ ಸಂಚಲನ ಮೂಡಿಸಿತು. ಮಹಾರಾಷ್ಟ್ರದ ಒಂದು ಪುಟ್ಟ ಹಳ್ಳಿ ಚಹಡಿ ಎಂಬಲ್ಲಿ ಒಂದು ಬಡ ಕುಟುಂಬ ವಾಸ ಮಾಡುತ್ತಿತ್ತು. ದತ್ತು ಪಾಟೀಲ್ ಮತ್ತು ಗೀತಾಬಾಯಿ ಪಾಟೀಲ್ ದಂಪತಿಗಳ ಒಂದು ಪುಟ್ಟ ಪರಿವಾರ ಅಲ್ಲಿ ಇತ್ತು. ಈ ದಂಪತಿಗಳಿಗೆ ಇಬ್ಬರು ಮಕ್ಕಳು, ಒಂದು ಗಂಡು ಮತ್ತೊಂದು ಹೆಣ್ಣು. ಆ ಗಂಡು ಮಗುವೇ ಮಂಗೇಶ್ ಪಾಟೀಲ್. ದತ್ತು ಪಾಟೀಲ್ ಒಬ್ಬ ಶ್ರಮಜೀವಿ, ಕಷ್ಟಪಟ್ಟು ತನ್ನ ಪರಿವಾರವನ್ನು ಸಾಕುತ್ತಿದ್ದ. ದತ್ತು ಪಾಟೀಲಿನ ಬಂಧುಗಳು ಅದೇ ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದರು. ಮಂಗೇಶ್ ಪಾಟೀಲ್ ಒಬ್ಬ ಚುರುಕುವುಳ್ಳ ಬಾಲಕ, ಎಲ್ಲರನ್ನೂ ಅತ್ಯಂತ ಸ್ನೇಹದಿಂದ ಮಾತನಾಡಿಸುತ್ತಿದ್ದ. ಊರಿನವರಿಗೂ ಮಂಗೇಶ್ ಅಂದರೆ ಅಚ್ಚುಮೆಚ್ಚು. ಫೆಬ್ರವರಿ ಎರಡು ಎರಡು ಸಾವಿರದ ಹತ್ತೊಂಬತ್ತರಂದು ಶನಿವಾರ ಅರ್ಧ ದಿನದ ಶಾಲೆಯನ್ನು ಮುಗಿಸಿಕೊಂಡು ಮಧ್ಯಾಹ್ನಕ್ಕೆ ಮನೆಗೆ ಬಂದ ಮಂಗೇಶ್ ಬಂದವನೇ ತನ್ನ ತಾಯಿಗೆ ತಿಳಿಸಿ, ಅಮ್ಮ ಶೌಚಾಲಯಕ್ಕೆ ಬಯಲು ಕಡೆ ಹೋಗುತ್ತಿದ್ದೀನಿ ಎಂದು ಹೇಳುತ್ತಾನೆ. ಇತ್ತ ತಾಯಿಯಿಂದ ಶಾಲೆ ಮುಗಿಸಿ ಬೇಗ ಬಂದಿದ್ದಾನೆ, ಅವನಿಗೆ ತಿನ್ನಕ್ಕೆ ಏನಾದರೂ ಮಾಡಿಕೊಡೋಣ ಅಂತ ಅವನು ಬರುವುದನ್ನೇ ಕಾದು ಎದುರು ನೋಡುತ್ತಿರುತ್ತಾಳೆ. ಆದರೆ ಮಂಗೇಶ್ ಎಷ್ಟು ಹೊತ್ತು ಆದರೆ ವಾಪಸ್ ಬರಲೇ ಇಲ್ಲ. ಆಗ ತಾಯಿ ಬಹುಶಃ ಅವನು ತನ್ನ ಸ್ನೇಹಿತರೊಡನೆ ಆಡಲು ಹೋಗಿರಬಹುದು ಎಂದು ಭಾವಿಸುತ್ತಾಳೆ. ಕೊನೆಗೆ ಸೂರ್ಯಾಸ್ತವಾದರೂ ಮಂಗೇಶ್ನ ಸುಳಿವೇ ಇರಲಿಲ್ಲ. ಕೆಲಸ ಮುಗಿಸಿ ಮನೆಗೆ ಬಂದ ತಂದೆಗೆ ವಿಷಯ ತಿಳಿದು ಶಾಕ್ ಆದ. ಅಕ್ಕಪಕ್ಕದವರಿಗೆ ವಿಚಾರಿಸಿದಾಗ ಅವರು ಯಾರೂ ಮಂಗೇಶ್ನ ಕಂಡೇ ಇಲ್ಲ ಎಂದು ಹೇಳುತ್ತಾರೆ. ಇಡೀ ಊರೇ ಹುಡುಕಿದರೂ ಅವನ ಪತ್ತೆ ಇಲ್ಲ. ಗಾಬರಿಗೊಂಡ ತಂದೆ ಗ್ರಾಮಸ್ಥರೊಂದಿಗೆ ಸೇರಿ ಮಂಗೇಶ್ ಕಾಣೆಯಾಗಿದ್ದಾನೆಂದು ಪೊಲೀಸ್ ಬಳಿ ದೂರು ನೀಡುತ್ತಾರೆ. ಹುಡುಕಿಕೊಡುವ ಭರವಸೆಯನ್ನು ನೀಡುತ್ತಾರೆ. ಹನ್ನೆರಡು ವರ್ಷದ ಬಾಲಕ ಕಾಣೆಯಾಗಿದ್ದು ಸಾಮಾನ್ಯ ವಿಷಯ ಅಲ್ಲ, ಗಂಭೀರ ವಿಷಯ ಆಗಿತ್ತು. ಪೊಲೀಸರು ತನಿಖೆಯನ್ನು ಪ್ರಾರಂಭಿಸಿದರು. ತನಿಖೆಯಲ್ಲಿ ವಿಚಾರಿಸಿದಾಗ ತಿಳಿದ ವಿಷಯ ಏನೆಂದರೆ, ಮಂಗೇಶ್ನನ್ನು ಫೆಬ್ರವರಿ ಎರಡು ಎರಡು ಸಾವಿರದ ಹತ್ತೊಂಬತ್ತರಂದು ಶಾಲೆಯಿಂದ ಬಂದಿದ್ದನ್ನು ಮಾತ್ರವೇ ಎಲ್ಲರೂ ನೋಡಿದ್ದು. ಅದನ ಅದನಂತರ ಮತ್ತೆ ಯಾರೂ ನೋಡಿಲ್ಲ. ಇತ್ತ ಮಂಗೇಶ್ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತು. ಅವನ ತಾಯಿಯಂತೂ ಮಗನನ್ನು ಕಾಣದೆ ಅತ್ತು ಅತ್ತು ಕಂಗಾಲು ಆಗಿ ಹೋಗಿದ್ದಳು. ಫೆಬ್ರವರಿ ನಾಲ್ಕರಂದು ಗ್ರಾಮಸ್ಥರಿಗೆ ಒಂದು ಕಾಡಿನ ದಾರಿಯಲ್ಲಿ ಒಂದು ಕಾಲು ತುಂಡಾಗಿ ಬಿದ್ದಿರೋದು ಕಾಣುತ್ತೆ. ತಕ್ಷಣವೇ ಪೊಲೀಸರು ಅಲ್ಲಿಗೆ ಬರುತ್ತಾರೆ. ಹನ್ನೆರಡರಿಂದ ಹದಿಮೂರು ವರ್ಷದ ಬಾಲಕ ಅಥವಾ ಬಾಲಕಿಯದು ಇರಬಹುದು ಎಂಬ ಅನುಮಾನ ಪೊಲೀಸರಿಗೆ ಬಂತು. ಇಂದಲ್ಲ ನಾಳೆ ಮಂಗೇಶ್ ಬರುತ್ತಾನೆ ಎಂದು ಎದುರು ನೋಡುತ್ತಿದ್ದ ಪೋಷಕರಿಗೆ ಆ ದೃಶ್ಯ ಕಂಡು ಕಂಗಾಲಾದರು. ಆ ಕಾಲು ಕಾಣೆಯಾದ ಮಂಗೇಶ್ನದು ಎಂದು ಅನುಮಾನ ಮೂಡಿತು. ಪೊಲೀಸರು ತಮ್ಮ ತಂಡದ ಜೊತೆ ಕಾಲು ಸಿಕ್ಕಿದ ಜಾಗದ ಬಳಿ ದೇಹದ ಇತರೆ ಭಾಗಗಳಿಗೆ ಅನ್ವೇಷಣೆ ತೊಡಗಿಸಿಕೊಂಡಿದ್ದರು. ಅತ್ಯಂತ ದಾರುಣ ಸ್ಥಿತಿಯಲ್ಲಿ ಛಿದ್ರ ಛಿದ್ರವಾದ ದೇಹದ ಭಾಗಗಳ ಜೊತೆಗೂ ಬಟ್ಟೆಯೂ ದೊರೆಯಿತು. ಅಲ್ಲೇ ಇದ್ದ ಮಂಗೇಶ್ ಪೋಷಕರು ತಮ್ಮ ಮಗನದೇ ಎಂದು ಕನ್ಫರ್ಮ್ ಮಾಡಿದರು. ಅಲ್ಲಿಗೆ ಮಂಗೇಶ್ ಮರಳಿ ಬಾರದ ಊರಿಗೆ ಹೋಗಿದ್ದಾನೆ ಎಂಬುದು ಖಾತ್ರಿಯಾಗಿ ಅವನ ಪೋಷಕರು ರೋದಿಸತೊಡಗಿದರು. ಮಂಗೇಶ್ ಮರಣ ಹೊಂದಿದ್ದಾನೆ ಎಂದು ತಿಳಿಯಿತು. ಹೇಗೆ ಮರಣ ಹೊಂದಿದ್ದ ತಿಳಿಯಲು ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸುತ್ತಾರೆ. ಇಪ್ಪತ್ತೇಳು ವರ್ಷಗಳ ನಂತರ ಮೌನಿ ಅಮಾವಾಸ್ಯೆ ಬಂದಿತ್ತು. ಈ ಸಮಯದಲ್ಲಿ ವಾಮಾಚಾರ, ಮಾಟಮಂತ್ರದಂತಹ ಕೆಲಸಗಳು ಹೆಚ್ಚಾಗಿ ನಡೆಯುತ್ತೆ. ಅಂದೇ ಮಂಗೇಶ್ ಕಾಣೆಯಾಗಿದ್ದು. ಹಾಗಾಗಿ ಯಾರೋ ಮಂತ್ರವಾದಿಗಳು ಮಂಗೇಶ್ನನ್ನು ತಮ್ಮ ವಾಮಾಚಾರಕ್ಕೆ ಕೊಂದಿದ್ದಾರೆ ಎಂದು ಊರಿನವರೆಲ್ಲ ನಂಬಿದ್ದರು. ಕೆಲವು ವಿಚಾರವಾದಿಗಳು ಮಂಗೇಶ್ನನ್ನು ಹಣದ ಆಸೆಗೆ ಕಿಡ್ನಾಪ್ ಮಾಡಿದ್ದಾರೆ, ಅವರ ಪೋಷಕರು ಬಡವರು ಎಂದು ತಿಳಿದು ಅವನನ್ನು ಕೊಂದಿದ್ದಾರೆ ಎಂದರು. ಹೀಗೆ ಮಂಗೇಶ್ನ ಸಾವಿನ ಸುತ್ತ ಅನೇಕ ಅನುಮಾನಗಳು, ಊಹಾಪೋಹ ಹರಡಿಕೊಳ್ಳುತ್ತವೆ. ಅಸಲಿಗೆ ಏನಾಗಿದೆ ಪೊಲೀಸರ ತನಿಖೆಯಿಂದ ಮಾತ್ರವೇ ತಿಳಿಯುತ್ತಿತ್ತು. ಇತ್ತ ಪೊಲೀಸರು ಸರ್ಚಿಂಗ್ ಡಾಗ್ಸ್ಗಳನ್ನು ಬಳಸಿ ಅನ್ವೇಷಣೆ ನಡೆಸಿದರು. ಘಟನಾ ಸ್ಥಳಕ್ಕೆ ಶ್ವಾನಗಳು ಬಂದವು. ಅವನ್ನ ಫ್ರೀಯಾಗಿ ಬಿಡಲಾಯಿತು. ಅವು ಎಲ್ಲಿ ಹೋಗುತ್ತವೆ ಎಂದು ಕುತೂಹಲ ಎಲ್ಲರಲ್ಲಿತ್ತು. ಅವು ಸೀದಾ ಹೋಗಿದ್ದು ಮಂಗೇಶ್ನ ಮನೆಗೆ. ಯಾಕೆ ಶ್ವಾನಗಳು ಮಂಗೇಶ್ ಮನೆಯೊಳಗೆ ಬಂದು ನಿಂತವೆ ಎಂಬುದು ಇಲ್ಲಿಯವರೆಗೆ ಯಾರಿಗೂ ತಿಳಿಯಲಿಲ್ಲ. ಸ್ವತಃ ಪೊಲೀಸರಿಗೆ ಗೊಂದಲ ಉಂಟಾಯಿತು. ಪೊಲೀಸರು ಸಿಸಿಟಿವಿ ಕ್ಯಾಮೆರಾದಲ್ಲಿ ಮಂಗೇಶ್ನ ಪತ್ತೆ ಸಿಗಬಹುದೇನೋ ಎಂದು ಅನ್ವೇಷಣೆ ಮಾಡತೊಡಗಿದರು. ಇಡೀ ಊರಿನಲ್ಲಿ ಒಂದೇ ಒಂದು ಸಿಸಿ ಕ್ಯಾಮೆರಾ ಇರುವುದು. ಅದು ಒಂದು ಜ್ಯುವೆಲರಿ ಅಂಗಡಿ ಹೊರಗೆ. ಅದನ್ನು ಪರಿಶೀಲಿಸಿ ನೋಡಿದಾಗ ಒಬ್ಬ ಭಿಕ್ಷುಕ ಫೆಬ್ರವರಿ ಎರಡನೇ ತಾರೀಕು ಮಧ್ಯಾಹ್ನ ಒಂದರಿಂದ ಎರಡು ಗಂಟೆ ಒಳಗೆ ಅಲ್ಲಿಯೇ ಭಿಕ್ಷೆ ಬೇಡುತ್ತಾ ಅಲೆಯೋದು ಕಾಣುತ್ತೆ. ಅವನ ಬಳಿ ದೊಡ್ಡ ಚೀಲವೊಂದು ಇರುತ್ತೆ. ಅದು ತುಂಬಾ ಭಾರವಾಗಿ ಇರೋ ಹಾಗೆ ಕಾಣುತ್ತೆ. ಆ ಚೀಲದಲ್ಲಿ ಏನೋ ಪೊಲೀಸರಿಗೆ ಬರುತ್ತೆ. ಸಿಸಿ ಕ್ಯಾಮೆರಾದಲ್ಲಿ ಆ ವ್ಯಕ್ತಿಯ ಮುಖ ಕ್ಲಿಯರ್ ಆಗಿ ಇರದ ಕಾರಣ ಆರ್ಟಿಸ್ಟ್ ಬಳಿ ಚಿತ್ರ ಬಿಡಿಸಿ ಅದರ ಫೋಟೋವನ್ನು ತಯಾರು ಮಾಡಲಾಗುತ್ತದೆ. ಅದರಲ್ಲಿ ಎಲ್ಲೇ ಕಂಡರೂ ತಕ್ಷಣ ಪೊಲೀಸರಿಗೆ ತಿಳಿಸಬೇಕೆಂದು ಗ್ರಾಮಸ್ಥರಿಗೆ ತಿಳಿಸಲಾಗುತ್ತದೆ. ಅನೇಕ ದಿನಗಳ ಕಳೆದವು. ಪೊಲೀಸರಿಗೆ ಅಂತೂ ಈ ಕೆಲಸ ಕೇಸನ್ನು ಭೇದಿಸುವುದು ಕಷ್ಟ ಅನಿಸಿತು. ಐವತ್ತು ಆಫೀಸರ್ಸ್ಗಳ ತಂಡವನ್ನು ರಚನೆ ಮಾಡುತ್ತಾರೆ. ಆ ತಂಡದ ಜೊತೆ ಈ ಕೇಸ್ ಬಗ್ಗೆ ಚರ್ಚಿಸುವಾಗ ಸತ್ಯ ಕಣ್ಣ ಮುಂದೆನೇ ಇದೆ, ನಾವು ಅದನ್ನು ಗಮನಿಸುವುದರಲ್ಲಿ ಸೋತಿದ್ದೇವೆ ಎಂಬ ಅನುಮಾನ ಅನೇಕ ಅನೇಕರಿಗೆ ಶುರುವಾಯಿತು. ಶ್ವಾನಗಳೇಕೆ ಮನೆ ಮುಂದೆ ನಿಂತವು? ಇವು ಏನು ಹೇಳಲು ಪ್ರಯತ್ನಿಸುತ್ತಿದೆ? ನಾವು ಇಡೀ ಊರೇ ತಲಾಶ್ ಮಾಡಿದ್ದೇವೆ, ಆದರೆ ಅವರ ಮನೆಯಲ್ಲೇ ನಾವು ಸರಿಯಾಗಿ ಹುಡುಕಿಲ್ಲ. ಬಹುಶಃ ಅವರ ಮನೆಯಲ್ಲೇ ಏನಾದರೂ ಕ್ಲೂ ಸಿಗಬಹುದೆಂದು ತೀರ್ಮಾನಿಸಿ ಸೀದಾ ಮಂಗೇಶ್ ಮನೆಗೆ ಹೋಗುತ್ತಾರೆ. ಕೇಸ್ಗೆ ಸಂಬಂಧಿಸಿದ್ದು ಮನೆಯಲ್ಲಿ ಸಿಗಲಿಲ್ಲ. ಮನೆಯ ಸದಸ್ಯರನ್ನು ಪ್ರಶ್ನಿಸೋಣ ಎಂದು ತಮ್ಮ ತನಿಖೆ ಪ್ರಾರಂಭಿಸುತ್ತಾರೆ. ಮನೆಯಲ್ಲಿ ಯಾರು ಯಾರು ಇದ್ದೀರಾ, ಮನೆ ಹೊರಗೆಯಿಂದ ಯಾರು ಬರುತ್ತಾರೆ, ಯಾರು ಹೋಗುತ್ತಾರೆ, ಬಂಧುಗಳು ಯಾರಾದರೂ ಬರುತ್ತಾರಾ ಇತ್ಯಾದಿ ಪ್ರಶ್ನೆಗಳನ್ನು ಕೇಳುತ್ತಾರೆ. ಸಹಜವಾದ ಉತ್ತರಗಳೇ ಸಿಗುತ್ತವೆ. ಇವರ ಮನೆಯ ಕುರಿತು ಎಲ್ಲ ಪ್ರಶ್ನೆಗಳನ್ನು ಆ ಗ್ರಾಮಸ್ಥರಿಗೂ ಕೇಳುತ್ತಾರೆ. ಆಗ ಗ್ರಾಮಸ್ಥರಲ್ಲಿ ಒಬ್ಬ ಹೀಗೆ ಹೇಳುತ್ತಾನೆ, ಹೌದು, ಇವರ ಮನೆಗೆ ಆಗಾಗ ಒಬ್ಬ ಬಂದು ಹೋಗುತ್ತಾನೆ, ಅವನ ಹೆಸರು ಸಮಾಧಾನ್ ಪಾಟೀಲ್. ಪೊಲೀಸರು ಸಮಾಧಾನ್ ಪಾಟೀಲರನ್ನು ಕರೆಸಿ ತನಿಖೆ ನಡೆಸುತ್ತಾರೆ. ಯಾಕೆ ನೀನು ಪದೇ ಪದೇ ಅವರ ಮನೆಗೆ ಬಂದು ಹೋಗುತ್ತೀಯಾ, ನಿನಗೂ ಅವರಿಗೂ ಏನು ಸಂಬಂಧ ಎಂದು ಪ್ರಶ್ನಿಸಿದಾಗ ಅವರು ನನ್ನ ಅತ್ತೆ ಮಾವ, ನಾನು ನನ್ನ ಅತ್ತೆಯ ಮನೆಗೆ ಹೋಗಬಾರದೆ ಎಂದು ಪೊಲೀಸರಿಗೆ ಪ್ರಶ್ನಿಸುತ್ತಾನೆ ಸಮಾಧಾನ್ ಪಾಟೀಲ್. ಪೊಲೀಸರಿಗೆ ಇವನ ಮಾತಿನ ಧಾಟಿ ಮೇಲೆ ಕೊಂಚ ಅನುಮಾನ ಬರುತ್ತೆ. ಇವನ ಮೇಲೆ ಒಂದು ಕಣ್ಣಿಟ್ಟಿರುತ್ತಾರೆ. ಇವನು ಮಂಗೇಶ್ ಮನೆಗೆ ಮಂಗೇಶ್ ತಂದೆ ಇಲ್ಲದ ಸಮಯದಲ್ಲಿ ಹೆಚ್ಚಾಗಿ ಹೋಗಿರೋದು. ಹಾಗಿದ್ದರೆ ಇವನು ಯಾರನ್ನು ಭೇಟಿ ಮಾಡಲು ಹೋಗುತ್ತಾನೆ? ಸಮಾಧಾನ್ ಪಾಟೀಲ್ ಮಂಗೇಶ್ ತಾಯಿಯನ್ನು ಮೀಟ್ ಮಾಡಲು ಹೋಗುತ್ತಾನೆ. ಮತ್ತೆ ಪ್ರಶ್ನಿಸಲು ಸಮಾಧಾನ್ ಪಾಟೀಲನ್ನು ಠಾಣೆಗೆ ಬರಲು ಹೇಳುತ್ತಾರೆ. ಈ ಬಾರಿ ಸುತ್ತು ಬಳಸಿ ಪ್ರಶ್ನಿಸದೆ ಒಂದೇ ಸಾರಿ ನೀನು ಆ ಪುಟ್ಟ ಹುಡುಗನಿಗೆ ನೀನು ಏನು ಮಾಡಿಯಾ ಎಂದು ತಿಳಿದಿದೆ, ಸತ್ಯ ನೀನಾಗಿ ನೀನು ಬಾಯಿ ಬಿಟ್ಟರೆ ನಿನಗೆ ಒಳ್ಳೆಯದು ಎನ್ನುತ್ತಾರೆ. ಈ ಮಾತನ್ನು ಸುಮ್ಮನೆ ಅಸಲಿ ವಿಷಯವನ್ನು ಬಾಯಿ ಬಿಡಿಸಲು ಹೇಳುತ್ತಾರೆ. ಇದನ್ನು ಕೇಳಿ ಹೆದರಿ ಸಮಾಧಾನ್ ಪಾಟೀಲ್ ಒಂದೊಂದಾಗಿ ಸತ್ಯವನ್ನು ಬಾಯಿ ಬಿಡುತ್ತಾನೆ. ಅದನ್ನೆಲ್ಲ ಕೇಳಿದ ಪೊಲೀಸರು ದಂಗಾಗಿ ಹೋಗುತ್ತಾರೆ. ಅವನು ಹೇಗೆ ಹೇಳುತ್ತಾನೆ, ಮೊದಮೊದಲು ನಮ್ಮ ಮಾವನ ಮನೆಗೆ ಸಹಜವಾಗಿ ಹೋಗುತ್ತಿದ್ದೆ. ಮಾವ ಸದಾ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತಿದ್ದರು. ಮಕ್ಕಳು ಶಾಲೆಗೆ ಹೋಗುತ್ತಿದ್ದರು. ಮನೆಯಲ್ಲಿ ಅತ್ತೆ ಒಬ್ಬಳು ಇರುತ್ತಿದ್ದಳು. ಒಮ್ಮೆ ಯಾರೂ ಇಲ್ಲದಾಗ ಮನೆಗೆ ಹೋದಾಗ ಅತ್ತೆ ತಮಗಿರುವ ಒಂಟಿತನದ ಬಗ್ಗೆ ಹೇಳಿದರು.
ತನಗೆ ಕಾಮಾಸಕ್ತಿ ಇದೆ, ಆದರೆ ನನ್ನ ಗಂಡ ಯಾವಾಗಲೂ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತಾನೆ ಎಂದು ಹೇಳಿ ಅವತ್ತು ನನ್ನಿಂದ ಲೈಂಗಿಕ ಕ್ರಿಯೆ ನಡೆಸುವಂತೆ ಕೇಳಿಕೊಂಡರು. ಅದಕ್ಕೆ ನಾನು ಒಪ್ಪಿದೆ. ಅತ್ತೆ ಮತ್ತೆ ಅಳಿಯನ ಸಂಬಂಧ ಮರೆತು ಕ್ಷಣಿಕ ಸುಖಕ್ಕೆ ಮಾರು ಹೋದೆವು. ನಮಗೆ ತಿಳಿಯದಂತೆ ನಮ್ಮ ಅಕ್ರಮ ಸಂಬಂಧ ದಿನೇ ದಿನೇ ಗಾಢವಾಗಿ ಬೆಳೆಯಿತು. ಪ್ರತಿದಿನ ಅವರ ಮನೆಗೆ ಯಾರೂ ಇಲ್ಲದಿದ್ದಾಗ ಹೋಗುವುದು ನನಗೆ ಸಾಮಾನ್ಯವಾಯಿತು. ನಂದು ಮತ್ತು ಗೀತಾಳ ಅಕ್ರಮ ಸಂಬಂಧದ ಬಗ್ಗೆ ನನ್ನ ಸ್ನೇಹಿತ ರಾಜೇಂದ್ರ ಪಾಟೀಲ್ಗೆ ತಿಳಿಸಿದೆ. ಆಗ ಅವನು ನನಗೂ ನಿನ್ನ ಅತ್ತೆಯ ಪರಿಚಯ ಮಾಡಿಸು, ನಾನೂ ನಿನ್ನ ಹಾಗೆ ಅವಳ ಜೊತೆ ಸಮಯ ಕಳೆಯುತ್ತೇನೆ ಎಂದು ಕೇಳಿಕೊಂಡ. ನಾನು ಮರುದಿನ ನನ್ನ ಅತ್ತೆಗೆ ನನ್ನ ಸ್ನೇಹಿತ ಹೇಳಿದ್ದನ್ನು ತಿಳಿಸಿದೆ. ಅತ್ತಿಗೆ ಒಪ್ಪಿದಳು. ತದನಂತರ ಅವನನ್ನ ಕರೆದುಕೊಂಡು ನಾನು ಪ್ರತಿದಿನ ಹೋಗುವ ಸಮಯದಲ್ಲಿ ಮಂಗೇಶ್ ಮನೆಗೆ ಹೋದೆ. ನಾವು ಮೂರು ಜನ ಅಕ್ರಮ ಸಂಬಂಧದಲ್ಲಿ ಭಾಗಿಯಾಗಿದ್ದೆವು. ಕೆಲವೊಮ್ಮೆ ನನ್ನ ಜೊತೆ ಬರುತ್ತಿದ್ದ, ಕೆಲವೊಮ್ಮೆ ಆತ ಒಬ್ಬನೇ ಹೋಗುತ್ತಿದ್ದ. ನನ್ನ ಅತ್ತಿಗೆಗೆ ಇದು ಯಾವುದೂ ಸಮಸ್ಯೆ ಇರಲಿಲ್ಲ. ನಮ್ಮ ಈ ಅನೈತಿಕ ಚಟುವಟಿಕೆ ಅನೇಕ ದಿನಗಳ ಕಾಲಕ ಯಾವುದೇ ಅಡೆತಡೆಗಳಿಲ್ಲದೆ ನಡೆಯುತ್ತು. ಫೆಬ್ರವರಿ ಎರಡು ಶನಿವಾರದಂದು ಮಂಗೇಶ್ ಶಾಲೆಯಿಂದ ಬಂದ. ಶೌಚಾಲಯಕ್ಕೆ ಹೊರಗೆ ಹೋಗುವುದಾಗಿ ತಾಯಿ ಗೀತಾಬಾಯಿಗೆ ಹೇಳಿ ಹೋಗುತ್ತಾನೆ. ಅವನು ಹೋದ ಸ್ವಲ್ಪ ಹೊತ್ತಿಗೆ ಸಮಾಧಾನ್ ಪಾಟೀಲ್ ಮತ್ತು ರಾಜೇಂದ್ರ ಪಾಟೀಲ್ ಒಟ್ಟಿಗೆ ಬರುತ್ತಾರೆ. ಕಾಮಾಸಕ್ತಿಯಲ್ಲಿ ಮುಳುಗಿದ ಗೀತಳಿಗೆ ತನ್ನ ಮಗ ಶಾಲೆಯಿಂದ ಬಂದು ಶೌಚಕ್ಕೆ ಹೊರಗೆ ಹೋಗಿದ್ದಾನೆ ಎಂಬುದು ಮರೆತು ಹೋಗಿರುತ್ತೆ. ಯಾರೂ ಬರುವುದಿಲ್ಲ ಎಂಬ ಭರವಸೆಯಿಂದ ಭಂಡ ಧೈರ್ಯದಿಂದ ಬಾಗಿಲ ಚಿಲಕವನ್ನು ಹಾಕದೆ ಮೂರು ಜನ ಲೈಂಗಿಕ ಕ್ರಿಯೆಯಲ್ಲಿ ನಿರತರಾಗಿದ್ದರು. ಶೌಚಾಲಯ ಮುಗಿಸಿ ಬಂದ ಮಂಗೇಶ್ ಮನೆ ಬಾಗಿಲು ತೆರೆಯುತ್ತಾನೆ. ತನ್ನ ಮನೆಯಲ್ಲಿ ನಡೆಯುತ್ತಿರುವುದು ಏನು ಎಂಬುದು ತಿಳಿಯದೆ ಹಾಗೆ ನಿಲ್ಲುತ್ತಾನೆ. ಎಲ್ಲಿ ಮಂಗೇಶ್ ಹೊರಗೆ ಹೋಗಿ ಇತರರಿಗೆ ತಿಳಿಸುತ್ತಾನೆ ಎಂದು ಹೆದರಿ ರಾಜೇಂದ್ರ ಅಲ್ಲೇ ಇದ್ದ ದೊಣ್ಣೆಯನ್ನು ತೆಗೆದು ಏನೂ ಅರಿಯದ ಆ ಪುಟ್ಟ ಬಾಲಕನ ಬಲವಾಗಿ ಹೊಡೆಯುತ್ತಾನೆ. ಆ ಏಟಿಗೆ ಅಲ್ಲಿಯೇ ಪ್ರಜ್ಞೆ ತಪ್ಪಿ ಬೀಳುತ್ತಾನೆ. ಮಂಗೇಶ್ ಹತ್ತಿರ ಬಂದು ನೋಡಿದಾಗ ಸತ್ತು ಹೋಗಿರುತ್ತಾನೆ. ಅವನ ದೇಹವನ್ನು ಅಲ್ಲಿಂದ ಸಾಗಿಸಬೇಕೆಂದು ಹೇಳುತ್ತಾನೆ ಸಮಾಧಾನ್ ಪಾಟೀಲ್. ಕತ್ತಲು ಆಗುವವರೆಗೆ ಕಾಯಿರಿ ಎಂದು ಗೀತಾ ಮಂಗೇಶ್ನ ಮೃತದೇಹವನ್ನು ಒಂದು ದೊಡ್ಡ ಚೀಲದಲ್ಲಿ ಮುಚ್ಚಿಡುತ್ತಾಳೆ. ಸಂಜೆ ಕೆಲಸದಿಂದ ಬಂದ ಗಂಡನಿಗೆ ಮಂಗೇಶ್ ನಾಪತ್ತೆಯಾಗಿದ್ದಾನೆ ಎಂದು ಹೇಳುತ್ತಾಳೆ. ಅತ್ತು ಕರೆಯ ಅಳುವ ನಾಟಕ ಮಾಡುತ್ತಾಳೆ. ರಾತ್ರಿ ಕತ್ತಲು ಆದ ಮೇಲೆ ಸಮಾಧಾನ್ ಪಾಟೀಲ್ ಮತ್ತೆ ರಾಜೇಂದ್ರನನ್ನು ಕರೆಸಿ ದೇಹವನ್ನು ಕಾಡಿನಲ್ಲಿ ಎಸೆಯುವ ಪ್ಲಾನ್ ಮಾಡುತ್ತಾರೆ. ಮೂರು ಜನ ಸೇರಿ ಅವನ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಿ ಕಾಡಿನ ಬಳಿ ಎಸೆಯುತ್ತಾರೆ. ಇದು ಅಷ್ಟು ಕತೆ ಪೊಲೀಸರ ತನಿಖೆಯಲ್ಲಿ ತಿಳಿದು ಬರುತ್ತೆ. ಇದನ್ನು ಕೇಳಿದ ಊರಿನ ಜನರಿಗೆ ಗೀತಾಬಾಯಿಯ ಮೇಲೆ ಅಸಹ್ಯ ಹುಟ್ಟುತ್ತೆ. ಇಂಥ ನೀಚ ಕೃತ್ಯ ಎಸೆಯಲು ತಾಯಿಯಾಗಿ ಹೇಗೆ ಸಾಧ್ಯವಾಯಿತು? ಇವರನ್ನು ಪೊಲೀಸ್ ವಶಕ್ಕೆ ಪಡೆಯುತ್ತಾರೆ.